ಮಗು, ನಿನಗೆ ಅರ್ಥವೇ ಆಗ್ಲಿಲ್ಲ.
ಗುರುಗಳೇ, ಹಾ, ಮತ್ತೆ
ಹಾಗಲ್ಲ, ಇದು ಓಂ ನಮಃ ಶಿವಾಯ ನೋಡು, ಮೇಲ್ಪಂಕ್ತಿಯಲ್ಲಿ ಬರೆದದ್ದನ್ನ ಓದು, ಹಾಗೆ ಅದ್ರ ಕೆಳಗೆ ಬರೆ.
ಗುರುಗಳೇ, ನೀವು ಮೇಲ್ಪಂಕ್ತಿಯಲ್ಲಿ ಬರೆದ ಹಾಗೆ ನಾನು ಕೆಳಪಂಕ್ತಿಯಲ್ಲಿ ಓಂ ನಮ ನಾರಾಯಣ ಅಂತ ಬರೆದಿದ್ದೇನೆ.
ಹಾಗಲ್ವಾ? ವೈಕುಂಠವಾಸಾಯ ನಮಃ
ವೈಕುಂಠವಾಸಾಯ ನಮಃ ಮತ್ತೆ
ಅಂತ ಬರೆಯುವುದಲ್ಲ, ಕೈಲಾಸವಾಸಾಯ ನಮಃ ಎಂದೇ ಬರಬೇಕು.
ನಾನು ವೈಕುಂಠವಾಸಾಯ ನಮಃ ಅಂತ ಬರೆದಿದ್ದೇನೆ ಗುರುಗಳೇ.
ಹಾಗಾಗುವುದಿಲ್ಲ.
ಹ,
ಶೂಲಧರಾಯ ನಮಃ, ಥು, ಪಾರ್ವತಿ ರಮಣಾಯ ನಮಃ,
ಚಕ್ರಧರ, ಲಕ್ಷ್ಮೀ ರಮಣಾಯ ನಮಃ,
ಹಾಗಲ್ವಾ? ಗಂಗಾಧರಾಯ ನಮಃ.
ಶ್ರೀನಾರಾಯಣ.
ಅಯ್ಯೋ, ನಿನಗೆ ಯಾಕೆ ಹೇಳಿದ್ ಗೊತ್ತಾಗುದಿಲ್ಲ.
ಗುರುಗಳೇ ಗುರುಗಳೇ ಗುರುಗಳೇ, ಇದು ಹೆಡ್ಡ, ಇದನ್ನ ಒಗೆದಿದ್ದಾನೆ ನನಗೆ ಹೆಡ್ಡ.
ಯಾರು? ಏ, ಏನದು ಏನದು?
ಏನೋ
ಬಿಚ್ಚು ಬಿಚ್ಚು ಬಿಚ್ಚು, ಏನೋ ನೋಡೋದು.
ಪತ್ರ ಪತ್ರ
ಅಲ್ಲ. ಮತ್ತೆ ದಾರಿಯ ಮಧ್ಯದಲ್ಲಿ ಬರುವಾಗ ನನ್ನ ಜಡೆಯನ್ನು ಹಿಡಿದು ಎಳೆಯುತ್ತಾನೆ ಆತ.
ಏ ಬರ ಇಲ್ಲಿ. ಏನೋ ದಾರಿ ಮೇಲೆ ಎಷ್ಟು ಕೆಲಸ ನಿನಗೆ? ನೆಕ್ಸ್ಟ್ ಇಲ್ಲಿ ಬರುವುದು ಬಿಟ್ಟು ಮಧ್ಯದಲ್ಲಿ ಏನು ಕೆಲಸ?
ನಾನು ಎಳೆದದ್ದು ಅಲ್ಲ ಗುರುಗಳೇ, ಜಡೆ ಮುಳ್ಳಿನ ಕೊನೆಗೆ ಸಿಕ್ಕಿತ್ತು, ನಾನು ತಪ್ಪಿಸಿದ್ದು.
ಏನ್ ಮತ್ತೆ ಯಾರು ಹೇಳ್ದದ್ದು?
ಅವಳು ತಿರುಗಿ ನೋಡಿದ್ರೆ ನಾನು ಎಳೆದಿದ್ದು ಅಂತ ಹೇಳುದು.
ಮತ್ತೆ ಗುರುಗಳೇ, ದಾರಿಯಲ್ಲಿ ಬರುವಾಗ ಒಂದು ಕಣ್ಣು ಮುಚ್ಚುವುದು, ಒಂದು ಕಣ್ಣು ಒಡೆಯುವುದು.
ಏ, ಏನು ಕಣ್ಣು ಹುಬ್ಬುವಲ್ಲ ಕುಣಿಲಿಕ್ಕೆ ಪ್ರಾರಂಭ ಆಯ್ತು ನಿನಗೆ ಅಲ್ವಾ?
ಹಾ, ನಾನು ಹಾಗೆ ಮಾಡಿದ್ದೆ.
ಕೈ ಸರಿ ತಿರುಗುದಿಲ್ಲ, ನಾಲ್ಗೆ ಸರಿ ತಿರುಗುದಿಲ್ಲ, ಕಣ್ಣು ಹುಬ್ಬು ಹೆಚ್ಚಾಯ್ತು ಇದು.
ನಾನು ಹಾಗೆ ಮಾಡಿದ್ದಲ್ಲ ಗುರುಗಳ.
ಮತ್ತೆ ಯಾರು ಮಾಡಿದ್ದು?
ಜೇನುನೊಣ ಗೊಳ್ ಅಂತ ನನ್ನ ಹತ್ರ ಬಂದಿದ್ದು.
ಆಗೇನಾಯ್ತು?
ಕಣ್ಣಿಗೆ ಜೇನುನೊಣ ಬೀಳ್ತದೆ ಅಂತ ನಾನು ಒಂದು ಕಣ್ಣು ಮುಚ್ಚಿದ್ದು.
ಮತ್ತೊಂದು ಕಣ್ಣು ಬಿಟ್ಟಿದ್ದು ಯಾಕ?
ಜೇನುನೊಣ ಎಲ್ಲಿಗೆ ಹೋಯ್ತು ಅಂತ ನೋಡುವ ಅಂತ ಮತ್ತೊಂದು ಕಣ್ಣು ನಾನು ಬಿಟ್ಟಿದ್ದು.
ಹೆಡ್ಡಾದ್ರೂ ಒಳ್ಳೆ ಒಳ್ಳೆ ಒಣ ಬುದ್ಧಿವಂತಿಕೆ ಉಂಟು. ಕುಡ್ಕ.
ಗುರುಗಳೇ, ಏನನ್ನೋ ಬರೆದಿದ್ದಾನೆ.
ಅದೆಂತದು? ಏನಂತೆ ಓದು.
ಪ್ರಿಯ ರಾಜೀವಿಗೆ ಹೆಡ್ಡ ಮಾಡುವ ಆಶೀರ್ವಾದ ಪೂರ್ವಕ ನಮಸ್ಕಾರವಂತೆ.
ಅಂದ್ರೆ ನಿನಗೆ ಏ ಆಶೀರ್ವಾದ ಪೂರ್ವಕ ನಮಸ್ಕಾರ. ಇದೊಂದು ಎಲ್ಲ ನಿಂದು ಹೊಸ್ತು ಮಾರಾಯ.
ಮತ್ತೆ ಮುಂದೆ ಬರೆದಿದ್ದಾನೆ ಗುರುಗಳೇ.
ಮತ್ತೂ ಉಂಟು.
ಹಾ, ನಿನ್ನ ತಂದೆಯು ನನಗೆ ಮಾವನಾದರೆ ನಾನು ನಿನಗೇನು?
ಏನಂತೆ? ನಿನ್ನ ಬೆನ್ನ ಮೇಲೆ ಏನ ಹಾಗೆಲ್ಲ ಅಂದ್ರೆ, ಏನ ಹಾಗೆಲ್ಲ ಅಂದ್ರೆ, ಇಷ್ಟು ದಿವಸ ಬಂದು ಇಲ್ಲಿ ಕಲ್ತದಿದೆಯ? ಏ ಮುಚ್ಚು ಬಾಯ್ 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 ಮುಚ್ಚು. ನೋಡ ನೋಡ, ಏ ಮುಚ್ಚ ಬಾಯ್ ಮುಚ್ಚ. ಅದು ಮಗು ಕುಳಿತುಕೊಳ್ಳ, ಕುಳಿತುಕೊಳ್ಳಿ ನೀವು.
ಗುರುಗಳೇ,
ಹಾಗಲ್ಲ ಮಗುವೆ ನಾಗಭೂಷಣ ಎಂದು, ಹಾಗಲ್ಲ ಮಗುಬೇಕೆ ನಾಗಭೂಷಣ ಎಂದು ಬೇಗದಿ ಬಾರೆ ಎನ್ನಲು, ಬೇಗದಿ ಬಾರೆ ಎನ್ನಲು ನಾಗ ಶಯನ ಎಂದು ಬರೆದನು ಬಾಲಕ, ನಾಗಶಯನ ಎಂದು ಬರೆದನು ಬಾಲಕ, ಆಗತಿ ದೋಷದೊಳು.
ಮಗು ಹಾಗಲ್ಲ ಹಾಗಲ್ಲ, ನೀನು ಹೇಗೆ ಇದೆಲ್ಲ ಗೊತ್ತಾಯ್ತು ಅಂತ ನನಗಂತೂ ಗೊತ್ತಾಗೋದಿಲ್ಲ.
ಗುರುಗಳೇ, ಮತ್ತೆ ಹೇಗೆ ಗುರುಗಳೇ? ಹಾ,
ಸರಿಯಾಗಿ ನಾನೇನು ಬರೆದಿದ್ದೇನೋ ಅದನ್ನೇ ನೀನು ಬರಿಬೇಕು, ಆಗ ಮಾತ್ರ ನೀನು ಜಾಣ ಆಗೋದಕ್ಕೆ ಸಾಧ್ಯ.
ಆದಿತ್ತು ಗುರುಗಳೇ, ಖಂಡಿತ ಬರಿತೇನೆ.
ಸರಿಯಾಗಿ ಬರೀ, ಸರಿಯಾಗಿ ನೋಡ್ಕೋ.
ಆದಿತ್ತು.
ನೋಡು ನಾನೇನು ಬರೆದಿದ್ದೇನೆ.
ಏನು?
ಮಕ್ಕಳಿಗೆ ಆಭರಣ ಅಂದ್ರೆ ಬಹಳ ಇಷ್ಟ ಅಲ್ವಾ?
ಹಾ,
ಆದ್ರಿಂದ ಯಾವ ಆಭರಣದಿಂದ ಸುಶೋಭಿತನಾಗಿ ನಮ್ಮನ್ನ ರಕ್ಷಿಸ್ತಾನೋ ಅಂತ ಮಹಾದೇವನ ಹೆಸರನ್ನು ಬರೆದಿದ್ದೇನೆ.
ಹಾ, ಹೇಗೆ?
ಹೇಗೆ ಗೊತ್ತಾ? ನಾಗಭೂಷಣ.
ಹೌದೇ ಗುರುಗಳೇ, ನಾನು ಬರಿತೇನೆ ನಾಗಶಯನ.
ನೋಡಿ ಎಷ್ಟು ಚಂದವಾಗಿ ಬರೆದಿದ್ದೇನೆ. ಅಯ್ಯೋ ಹಾಗಲ್ವಾ,
ಮತ್ತೆ ಹೇಗೆ ಗುರುಗಳೇ?
ಶಿವ ಅಂತ ಹೇಳು.
ಶ್ರೀಹರಿ,
ಹಾಗಲ್ವ, ಶಂಕರ ಅಂತ ಹೇಳು.
ಅಚ್ಯುತ,
ಥೂ, ಪರಮೇಶ್ವರ ಅಂತ ಹೇಳು.
ಕೇಶವ.
ಥೂ, ಅಯ್ಯೋ ಯಾಕೆ ಸುಮ್ಮನೆ ನಾನು ತಲೆ ತಿಂದು ಬಿಟ್ಟಿಯಲ್ಲ.